ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಉಲ್ಲಾಸಮಯ ಭಾನುವಾರವನ್ನು ಬಿಡುವನ್ನಾಗಿಸಿಕೊಂಡ ನಂತರ ಮತ್ತೆ ತಮ್ಮೆದುರಿಗೆ ಜಾಗೃತಿ ಯತ್ನಕ್ಕೆ ತೊಡಗಿಸಿಕೊಂಡಿದ್ದೇವೆ. ತುಂಬ ಚರ್ಚಾಸ್ಪದವಾದ ವಿಚಾರ, ಬಹಳ ದಿನಗಳ ನಂತರ ಮತ್ತೊಂದು ವಿವಾದಾತ್ಮಕ ವಿಚಾರ ಆಗುವಂತಹ ಸಾಧ್ಯತೆ ಇರುವಂತಹ ಘಟನೆ. ಜೊತೆಗೆ ಈ ದೇಶದಲ್ಲಿ ನ್ಯಾಯಾಂಗ ಶಾಸಕಾಂಗದಲ್ಲಿ ಕೈ ಹಾಕಬೇಕೇ ಹಾಕಬಾರದೆ, ಎಕ್ಸಿಕ್ಯೂಟಿವ್ ಆಗಿ ಅದು ವರ್ತಿಸಬೇಕಾ, ಇದೆಲ್ಲದರ ಕುರಿತಾಗಿ ಇವತ್ತು ನಾವು ನೀವು ಚರ್ಚೆ ಮಾಡೋಣ. ಒಂದು ಮಹತ್ತರವಾದಂಥ ತೀರ್ಪನ್ನು ಈಗ ಸುಪ್ರೀಂ ಕೋರ್ಟು ಮೊನ್ನೆ ನೀಡಿದೆ. ತೀರ್ಪು ಏನು ನಿಮಗೆ ಗೊತ್ತು? ತಮಿಳುನಾಡಿನಲ್ಲಿ ನಡೆದಂಥ ವಿದ್ಯಮಾನ. ತಮಿಳುನಾಡಿನಲ್ಲಿ ಅಲ್ಲಿಯ ರಾಜ್ಯಪಾಲರಾದಂಥ RN Ravi ಹಾಗೂ ಅಲ್ಲಿಯ DMK ಸರ್ಕಾರ, ಇವರ ಮಧ್ಯೆ ನಿರಂತರವಾದಂಥ ಶೀತಲ ಸಮರ ಮತ್ತು ಸಂಘರ್ಷ. ಈ ಸಂಘರ್ಷ ಎಲ್ಲಿಗೆ ಹೋಗತ್ತೆ? ಮತ್ತೆ ಅದು ನ್ಯಾಯಾಲಯದ ಕಟಕಟೆಗೆ ಹೋಗಿ ನಿಲ್ಲತ್ತೆ. ನ್ಯಾಯಾಲಯದ ಕಟಕಟೆಯಲ್ಲಿ ನ್ಯಾಯದಾನ ನೀಡಬೇಕಾದಂಥ ಬಹಳ ದೊಡ್ಡದಾದಂತಹ ಜವಾಬ್ದಾರಿ ನ್ಯಾಯಾಂಗದ ಮೇಲೆ ನಿಂತಿರುತ್ತೆ. ಆ ಸಂದರ್ಭದಲ್ಲಿ ಇಬ್ಬರು ಜಸ್ಟಿಸ್ಗಳು ಈ ದೇಶದ ಇತಿಹಾಸದಲ್ಲಿ ಎಂದೂ ಕೂಡ ಆಲೋಚನೆಯನ್ನು ಮಾಡಲಾರದಂಥ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಬಿಡ್ತಾರೆ. ಇದು ಐತಿಹಾಸಿಕ ಹೌದು ಅಲ್ವೋ ಅನ್ನೋದನ್ನು ನೀವು ತೀರ್ಮಾನ ಮಾಡಬೇಕು. ನೋಡಿ, ಈ ದೇಶದಲ್ಲಿ ಒಂದು ಬಹಳ ದೊಡ್ಡದಾದಂಥ ಪ್ರಮಾದ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋದೇನೆಂದರೆ, ಯಾವುದು ಸಂವಿಧಾನಿಕವಾಗಿದೆಯೋ ಅದು ಅಲ್ಲದೇ ಇರುವಂತಹ ವಿಷಯಗಳಲ್ಲಿ ಕುರಿತಾಗಿಯೂ ವಿಧಾನಮಂಡಲದಲ್ಲಿ ಬಹುಮತ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ನಿರ್ಣಯಗಳನ್ನು ಅಂಗೀಕರಿಸಲಾಗತ್ತೆ. ಅದು ವಿಧೇಯಕವಾಗಿ ಪರಿವರ್ತಿತಗೊಳ್ಳಲಿಕ್ಕೆ ರಾಜ್ಯಪಾಲರ ಮೇಜಿನ ಮೇಲೆ ಹೋಗಿ ಕೂರುತ್ತೆ. ಯಾವಾಗ ರಾಜ್ಯಪಾಲರು ಅದನ್ನು ನಿರಾಕರಿಸ್ತಾರೋ ಆವಾಗ ಸಮರ ಶುರುವಾಗತ್ತೆ. ತದನಂತರ ಎಲ್ಲಿಗೆ ಹೋಗುತ್ತೆ? ರಾಷ್ಟ್ರಪತಿಗಳ ಹತ್ರ ಹೋಗುತ್ತೆ. ರಾಷ್ಟ್ರಪತಿಯವರು ಇದರ ಕುರಿತಾದಂಥ ತಟಸ್ಥ ಧೋರಣೆಯನ್ನು ಕೈಗೊಂಡರೆ ಅಥವಾ ವಿಳಂಬವನ್ನು ಮಾಡಿದಾಗ ಏನಾಗಬೇಕು ಎನ್ನುವಂಥ ಪ್ರಶ್ನೆ. ಈಗ ಮಾನ್ಯ ನ್ಯಾಯಾಲಯ ಸುಪ್ರೀಂ ಕೋರ್ಟು ರಾಷ್ಟ್ರಪತಿಗಳಿಗೂ ಕೂಡ ಗಡುವನ್ನು ವಿಧಿಸಿದೆ, ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ, ಅಂಕಿತವನ್ನು ಹಾಕಲಿಕ್ಕೆ ರಾಷ್ಟ್ರಪತಿಗೂ ಕೂಡ ಈಗ ಒಂದು ಸಮಯದ ಮಿತಿಯನ್ನು ಹಾಕಿದೆ. ಪ್ರಕರಣ ಏನು? ಪ್ರಕರಣ ಸುಮಾರು 10 ವಿಧೇಯಕಗಳನ್ನು ತಮಿಳುನಾಡಿನ ವಿಧಾನಮಂಡಲದಲ್ಲಿ ಅಂಗೀಕರಿಸಲಾಗತ್ತೆ. ಅದು ರಾಜ್ಯಪಾಲರ ಕೊಠಡಿಗೆ ಹೋಗತ್ತೆ. ರಾಜ್ಯಪಾಲರ ಅಂಗಳಕ್ಕೆ ಹೋದ ಸಂದರ್ಭದಲ್ಲಿ ರಾಜ್ಯಪಾಲರು ಅದನ್ನು ನಿರಾಕರಿಸ್ತಾರೆ. ನಿರಾಕರಿಸಿದ ಮೇಲೆ ಮತ್ತೆ ವಾಪಸ್ ಅದು ಚೆಂಡು ವಿಧಾನಮಂಡಲಕ್ಕೆ ಬರುತ್ತೆ, ಸರ್ಕಾರಕ್ಕೆ ಬರುತ್ತೆ. ಸರ್ಕಾರ ಮತ್ತೆ ಅದನ್ನು ರಾಜ್ಯಪಾಲರ ಬಳಿ ಕಳಿಸ್ತಾರೆ.
ಯಾವಾಗ ಅದಕ್ಕೆ ಅವರು ಸಹಿ ಹಾಕುವುದಿಲ್ಲವೋ, ಸಹಿ ಹಾಕದೇ ಇರುವ ಸಂದರ್ಭದಲ್ಲಿ ತಮಿಳುನಾಡಿನ DMK ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ದ್ವಿಸದಸ್ಯ ಪೀಠ, ಆನರಬಲ್ JusticeJBPardiwala ಹಾಗೂ ಜಸ್ಟಿಸ್ ಆರ್ ಶಿವನ್ ಅಂತೇಳಿ ಇವರ ಬೆಂಚಿಗೆ ಬರುತ್ತೆ ವಿಚಾರ.
ಮಹದೇವನ್.
ಬಂದ ಸಂದರ್ಭದಲ್ಲಿ ತಾಕೀತು ಮಾಡ್ತಾರೆ RN Ravi ಅವರಿಗೆ, ರಾಜ್ಯಪಾಲರು, ತಮಿಳುನಾಡಿನ ರಾಜ್ಯಪಾಲರಂತ RN Ravi ಅವರಿಗೆ ತಾಕೀತು ಮಾಡ್ತಾರೆ, ನೀವು ಈ ರೀತಿ ಫೈಲನ್ನು ಇಟ್ಕೊಂಡು ಕೂಡುವ ಹಾಗಿಲ್ಲ, ಅದನ್ನು ವಿಲೇವಾರಿ ಮಾಡಬೇಕು, ಅದನ್ನು ಪಾಕೆಟ್ ವಿಟೋ ಅಂತ ಮಾಡುವ ಹಾಗಿಲ್ಲ. ಪಾಕೆಟ್ ವಿಟೋ ಅಂದರೆ ಜೇಬಿನಾಗ ಇಟ್ಕೊಂಡು ಸುಮ್ಮನೆ ಕೂತ್ಬಿಡೋದು ಅಂತ, ಆ ರೀತಿ ಮಾಡುವ ಹಾಗಿಲ್ಲ. ಒಂದೋ ನೀವು ಅಂಗೀಕರಿಸಿ, ಇಲ್ಲ ಅದನ್ನು ನಿರಾಕರಿಸಿ. ನಿರಾಕರಿಸಿದ ಮೇಲೆಯೂ ಎರಡನೇ ಸಲ ಬಂದ ಸಂದರ್ಭದಲ್ಲಿ ನೀವು ಅದಕ್ಕೆ ಸ್ಪಷ್ಟವಾದಂಥ ಕಾರಣವನ್ನು ಕೊಡಬೇಕಾಗತ್ತೆ, ರಾಷ್ಟ್ರಪತಿ ಕಳಿಸ್ಬೇಕಾಗತ್ತೆ. ರಾಷ್ಟ್ರಪತಿಯ ಬಳಿಯೂ ಉಳಿದಾಗ ಏನು ಮಾಡಬೇಕಾಗತ್ತೆ? ರಾಷ್ಟ್ರಪತಿಯವರು ಅದನ್ನು 3 ತಿಂಗಳ ಒಳಗಡೆ ವಿಲೇವಾರಿ ಮಾಡಬೇಕು. ಈಗ ವಿಲೇವಾರಿ ಆಗಲಾರದಂಥ 10 ವಿಧೇಯಕಗಳೇನಿದಾವಲ್ಲ, ಅವು ಇಷ್ಟು ದಿವಸ ಅಲ್ಲಿ ಪೆಂಡಿಂಗ್ ಉಳಿದಿರೋದ್ರಿಂದ ರಾಜ್ಯಪಾಲರ ಬಳಿ ಯಾವುದೇ ರೀತಿಯಾದಂಥ ತೀರ್ಮಾನ ಆಗಲಾರದೆ, ಅಂದರೆ ಸ್ವೀಕರಿಸದೆ ನಿರಾಕರಿಸದೆ ಪೆಂಡಿಂಗ್ ಆಗಿ ಉಳಿದಂಥ 10 ವಿಧೇಯಕಗಳು ಪಾಸ್ ಆಗಬೇಕು. ಅಂದರೆ ಅದಕ್ಕೆ ಯಾವುದೇ ಅಂಕಿತದ ಅಗತ್ಯವಿಲ್ಲದೆ ಅವನ್ನು ಜಾರಿಗೊಳಿಸಲಿಕ್ಕೆ, ಅಧಿಸೂಚನೆಯಾಗಿ ಪ್ರಕಟಿಸಲಿಕ್ಕೆ ನ್ಯಾಯಾಲಯ ನಿರ್ದೇಶನವನ್ನು ನೀಡುತ್ತೆ. ಈಗ ಹೇಳಿ ಸ್ವಾಮಿ, ಅತ್ಯಂತ ಜಟಿಲವಾದಂಥ ವಿಚಾರ ಇದು. ಇದನ್ನು ಮಂಡನೆ ಮಾಡೋದೇ ಭಾಳ ಕಷ್ಟಕರವಾದಂಥ ವಿಚಾರ ಇದು, ಬೆಣ್ಣೆಯಲ್ಲಿ ಕೂದಲು ತೆಗೆದ ಹಾಗೆ. ಏಕೆಂದರೆ ನಮ್ಮ ಸಂವಿಧಾನ ಎಲ್ಲರಿಗೂ ಪರಮ ಸ್ವಾತಂತ್ರ್ಯವನ್ನು ಕೊಟ್ಟಿದೆ, ಮೂರಕ್ಕೂ, ಕಾರ್ಯಾಂಗಕ್ಕೂ, ಶಾಸಕಾಂಗಕ್ಕೂ, ನ್ಯಾಯಾಂಗಕ್ಕೂ. ಈಗ ನ್ಯಾಯಾಂಗ ಶಾಸಕಾಂಗದ ವಿಚಾರವಾಗಿ ಮೂಗನ್ನು ತೋರಿಸಿದಂಥ ಕೆಲಸ. ಈಗ ಸುಪ್ರೀಂ ಕೋರ್ಟಿನ ಜಸ್ಟಿಸ್ಗಳಿದ್ದಾರೆ. ಈ ಜಸ್ಟಿಸ್ಗಳನ್ನ ಅಪಾಯಿಂಟ್ ಮಾಡೋದು ಯಾರು? ಅವರಿಗೆ ದೀಕ್ಷೆಯನ್ನು ಕೊಡೋದು ಯಾರು? ಪ್ರಮಾಣ ವಚನವನ್ನು ಬೋಧಿಸೋದು ಯಾರು? ರಾಷ್ಟ್ರಪತಿಗಳು. ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಮತ್ತು ಈ ದೇಶದ ಶಾಸಕಾಂಗ ವ್ಯವಸ್ಥೆ ಎಲ್ಲದರ ಮೇಲೆ ರಾಷ್ಟ್ರಪತಿಯವರು ಇರ್ತಾರೆ. ಅವರ ಭಾಷಣದ ಮೇಲೆ ವಂದನಾ ನಿರ್ಣಯವಾಗಿ ತದನಂತರ ಕೇಂದ್ರ ಸರ್ಕಾರದ ಸಂಸತ್ತು ಕೂಡ, ರಾಜ್ಯಸಭೆ ಮತ್ತು ಲೋಕಸಭೆ ಕೂಡ ತನ್ನ ಕಲಾಪಗಳನ್ನು ಪ್ರಾರಂಭ ಮಾಡುತ್ತೆ. ಇನ್ನು ರಾಜ್ಯಪಾಲರ ವಿಚಾರಕ್ಕೆ ಬಂದಾಗ ಆಯಾ ರಾಜ್ಯದ ಕಲಾಪಗಳು ಶುರುವಾಗುವಾಗ ಇವರ ಭಾಷಣ ಶುರುವಾಗುತ್ತೆ ರಾಜ್ಯಪಾಲರದು. ಅಂದರೆ ಕಾನ್ಸ್ಟಿಟ್ಯೂಷನಲಿ ಹೆಡ್ ಅಂತ ಪರಿಭಾವಿಸಿದಂಥ ಅತ್ಯಂತ ಘನತೆಯ ಪಾತ್ರವನ್ನು ಇವರು ನಿರ್ವಹಿಸ್ತಾರೆ. ಅವರಿಗೆ ಗಡುವು ಅನ್ನೋದು ಎಲ್ಲೂ ನಮ್ಮ ಸಂವಿಧಾನದಲ್ಲಿ ಇಲ್ಲಿವರೆಗೂ ಬರೆದಿಲ್ಲ. ಇಷ್ಟು ದಿವಸದಲ್ಲಿ ನೀವು ಯಾವುದೇ ಆದಂಥ ವಿಧಾನಮಂಡಲದ ಶಿಫಾರಸನ್ನು ಅಥವಾ ಅಂಗೀಕರಿಸಿರುವಂಥ ನಿರ್ಣಯವನ್ನು ತಿರಸ್ಕರಿಸಬೇಕು ಅಥವಾ ಅಂಗೀಕರಿಸಬೇಕು, ಅಂಕಿತ ಹಾಕಬೇಕು ಅಂತ ಎಲ್ಲಿಯೂ ಇಲ್ಲ.
ರಾಷ್ಟ್ರಪತಿಗಳಿಗೂ ಇಲ್ಲ, ರಾಜ್ಯಪಾಲರಿಗೂ ಇಲ್ಲ. ರಾಜ್ಯಪಾಲರು ರಾಷ್ಟ್ರಪತಿಯ ಪ್ರತಿನಿಧಿಯಾಗಿ ರಾಜ್ಯದಲ್ಲಿ ಕೆಲಸ ಮಾಡ್ತಿರ್ತಾರೆ. ಸುಪ್ರೀಂ ಕೋರ್ಟ್ ಹೇಳೋದೇನು, 201ರ ವಿಧಿಯ ಅನ್ವಯವಾಗಿ ಒಂದು ಕಾಲಮಿತಿಯಲ್ಲಿ ಈ ಕೆಲಸ ಆಗಬೇಕು ಅಂತ ಹೇಳಿದ್ದಾರೆ. ಆದ್ದರಿಂದ 3 ತಿಂಗಳ ಒಳಗಾಗಿ ರಾಷ್ಟ್ರಪತಿಯವರು ಕೂಡ ಅಂಕಿತ ಹಾಕಬಹುದು. ಅಂದರೆ ಯಾರು ಪ್ರಮಾಣ ವಚನವನ್ನು ಬೋಧಿಸಿದ್ದಾರೋ ಅಂತ ರಾಷ್ಟ್ರಪತಿಗಳೂ ಕೂಡ ಈಗ ಸುಪ್ರೀಂ ಕೋರ್ಟ್ನ ನಿಗಾವಣೆಗೆ ಬಂದಿದ್ದಾರೆ. ಸುಪ್ರೀಂ ಕೋರ್ಟ್ ಹೇಳಿದ ಹಾಗೆ 3 ತಿಂಗಳ ಒಳಗಾಗಿ ಇನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಬರುವಂಥ ಇನ್ನು ಮೇಲೆ ಬಂದಂಥ ಫೈಲ್ಗಳನ್ನು 3 ತಿಂಗಳಲ್ಲಿ ವಿಲೇವಾರಿ ಮಾಡಬಹುದು. ಇದೇ ಶಿಷ್ಟಾಚಾರ ನ್ಯಾಯಾಂಗದಲ್ಲಿಯೂ ಆಗಲಿ. ನ್ಯಾಯಾಂಗದಲ್ಲಿ ಒಂದು ಪ್ರಕರಣ ಬರುತ್ತೆ. ಆ ಪ್ರಕರಣ 10 ವರ್ಷ, 15 ವರ್ಷ, 20 ವರ್ಷ ಅಲಿತಾ ಇರುತ್ತೆ. ಅಲ್ಲಿಯೂ ಕೂಡ ತೀರ್ಪನ್ನ ಇಷ್ಟೇ ದಿವಸದ ಕಾಲಘಟ್ಟದಲ್ಲಿ ಮಾಡಬೇಕು ಅಂತ ಇವರು ಕೊಲೆಜಿಯಂ ಅಲ್ಲಿ ತೀರ್ಮಾನ ಮಾಡಲಿ, ಅಲ್ಲಿ ಯಾಕೆ ಮಾಡೋದಿಲ್ಲ? ಈ ದೇಶದಲ್ಲಿ ಕೋಟ್ಯಾಂತರ ಜನ ಇವತ್ತು ನ್ಯಾಯ ಸಿಕ್ಕಿಲ್ಲ ಅಂತ ತಮ್ಮ ಹವಾಯಿ ಚಪ್ಪಲಿ ಹರ್ಕೊಂಡು ಓಡಾಡ್ತಾ ಇದ್ದಾರೆ, ಜೇಬಿಗೆ ತೂತಾಗಿದ್ದಾವೆ, ನ್ಯಾಯ ಸಿಕ್ಕಿಲ್ಲ ಅಂತ. Justice delayed is justice denied ಅಂತ ಒಂದು ಮಾತಿದೆ. ಈ ದೇಶದಲ್ಲಿ ಕಾಲಮಿತಿ ಒಳಗಡೆ ನಂಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳಿದಂಥ ಒಬ್ಬನೇ ಒಬ್ಬ ವ್ಯಕ್ತಿ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಅತ್ಯಂತ ನೀವು VVIP ಆದ ಸಂದರ್ಭದಲ್ಲಿ ಮಾತ್ರ ಅದು ರಿಜಿಸ್ಟ್ರಿ ಅದನ್ನು ಅಂಗೀಕರಿಸಿ ಅವತ್ತಿಂದ ಅವತ್ತೇ ನ್ಯಾಯದಾನ ಆಗಿರುವಂಥ ಒಂದಷ್ಟು ಪ್ರಕರಣಗಳು ನಮ್ಮ ಕಣ್ಣೆದುರಿಗೆ ಕಾಣಿರೋದನ್ನು ಬಿಟ್ಟರೆ ಸ್ವಾಭಾವಿಕವಾಗಿ ಜನಸಾಮಾನ್ಯರ ಯಾವ ಪ್ರಕರಣಗಳು ಕೂಡ ಅಷ್ಟು ಬೇಗ ವಿಲೇವಾರಿ ಆಗೋದಿಲ್ಲ. ಅದಕ್ಕೆ ಕಾರಣ ಕೇಳಿದಾಗ ಅದಕ್ಕೆ ತಾಂತ್ರಿಕವಾಗಿ ನಮ್ಮ ಜಡ್ಜ್ ಮಹೋದಯರು ಹೇಳ್ತಾರೆ, ಇಲ್ಲ ನಮ್ಮಲ್ಲಿ ಸಿಬ್ಬಂದಿಯ ನೇಮಕಾತಿ ಆಗಿಲ್ಲ, ಜಡ್ಜ್ಗಳು ಎಷ್ಟು ಸಂಖ್ಯೆಯಲ್ಲಿ ಇರಬೇಕು ಅಷ್ಟು ಸಂಖ್ಯೆಯಲ್ಲಿ ಇರೋದಿಲ್ಲ, ಆಮೇಲೆ ಇದು ಒಬ್ಬರೇ ಕೊಡುವಂಥ ಜಡ್ಜ್ಮೆಂಟ್ ಅಲ್ಲ, ಇದಕ್ಕೆ ಪೊಲೀಸರು ತನಿಖೆ ಮಾಡೋರು ತನಿಖೆ ಮಾಡಿದ್ದ ವರದಿಯನ್ನು ಕೊಡಬೇಕು, ಅದು ಪ್ರಯೋಗಾಲಯಕ್ಕೆ ಹೋಗಬೇಕು, ಅಲ್ಲಿಂದ ರಿಪೋರ್ಟ್ ಆಗಿ ಬರಬೇಕು, ಇದಕ್ಕೆ ಬಹಳಷ್ಟು ಶಿಷ್ಟಾಚಾರ ಇರೋದ್ರಿಂದ ಇಷ್ಟೇ ದಿವಸದ ಒಳಗಡೆ ನ್ಯಾಯದಾನ ಮಾಡು ಅಂತ ಹೇಳಿದರೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವ್ರು ಹೇಳ್ತಾರೆ. ಅವ್ರಿಗಿರುವಂಥ ತಾಪತ್ರಯಗಳನ್ನ, ಅವ್ರಿಗಿರುವಂಥ ದೌರ್ಬಲ್ಯಗಳನ್ನು ಹೇಳ್ತಾರೆ. ಇನ್ನು ಈ ಕಡೆ ಬನ್ನಿ, ಶಾಸಕಾಂಗಕ್ಕೆ ಬನ್ನಿ. ಇಲ್ಲಿ ಯಾವ ರೀತಿಯ ವಿಷಯಗಳನ್ನು ಮಂಡನೆ ಮಾಡಲಾಗಿರುತ್ತೆ ಉದಾಹರಣೆಗೆ ಹೇಳ್ತೇನೆ. ಈಗ ಇಡೀ ದೇಶಾದ್ಯಂತ ಇವತ್ತು ವೈದ್ಯಕೀಯ ಶಿಕ್ಷಣಕ್ಕಾಗಿ ನೀಟ್ ಅನ್ನುವಂಥ ಒಂದು ಪದ್ಧತಿಯನ್ನು ತರಲಾಗಿದೆ. ಸ್ವತಃ ಕೋರ್ಟೇ ಹೇಳಿರೋದ್ರಿಂದ ಈ ನಿರ್ದೇಶನದಂತೆ ನೀಟ್ ಅನ್ನುವಂಥ ಎಕ್ಸಾಮ್ ಮಾಡಲಾಗ್ತಾ ಇದೆ. ನ್ಯಾಷನಲ್ ಎಲಿಜಿಬಿಲಿಟಿ ಎಂಟ್ರೆನ್ಸ್ ಟೆಸ್ಟ್ ಅಂತ ಇದ್ರ ಹೆಸರು. ಇಂಥ ಎಂಟ್ರೆನ್ಸ್ ಟೆಸ್ಟ್ ಏನಿದೆ, ಈ ಎಂಟ್ರೆನ್ಸ್ ಟೆಸ್ಟ್ಗೆ ದೇಶವ್ಯಾಪಿ ಎಕ್ಸಾಮ್ ನಡೆಯುತ್ತೆ. ಎಕ್ಸಾಮಿನ ಅನ್ವಯ ವೈದ್ಯಕೀಯ ಇದಕ್ಕೆ ಪ್ರವೇಶಕ್ಕೆ ಪರೀಕ್ಷೆ ನಡೆಯುತ್ತೆ. ಪರೀಕ್ಷೆಯಲ್ಲಿ ಫಲಿತಾಂಶ ಬರುತ್ತೆ. ತಮಿಳುನಾಡು ನನಗಿದು ಬೇಡ ಅಂತ ಹೇಳುತ್ತೆ. ನೀಟ್ ಪರೀಕ್ಷೆ ನಮಗೆ ಬೇಡ ಅಂತ ವಿಧಾನಮಂಡಲದ ಅಂಗೀಕರಿಸುತ್ತೆ. ಅವ್ರಿಗೆ ಸದಸ್ಯನ ಬಲನೂ ಇರುತ್ತೆ. ಸದಸ್ಯ ಬಲ ಇದ್ಮೇಲೆ ಪಾಸ್ ಆಗಿಬಿಡುತ್ತೆ. ಈಗ ರಾಜ್ಯಪಾಲರು ಏನು ಮಾಡಬೇಕು? ಇದು ಕೇಂದ್ರ ಸರ್ಕಾರದ ಸುಪರ್ದಿಗೆ ಬರುವಂಥ ವಿಚಾರ.
ಇಡೀ ದೇಶಾದ್ಯಂತ ನಡೆಯುವಂಥ ಪರೀಕ್ಷೆ. ಒಂದು ರಾಜ್ಯ ಮಾತ್ರ ಹೊರಗಡೆ ಹೋಗಿ ತನಗೆ ಇಷ್ಟ ಬಂದ ಹಾಗೆ ಪ್ರತ್ಯೇಕವಾಗಿ ಎಕ್ಸಾಮನ್ನು ನಡೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿ ವ್ಯವಸ್ಥೆ ಮಾಡಲಿಕ್ಕೂ ಆಗೋದಿಲ್ಲ. ಯಾವುದನ್ನು ಕೇಂದ್ರ ಈ ದೇಶದ ಸಾರ್ವಭೌಮತೆಯನ್ನು ಉಳಿಸಿಕೊಂಡು ರಾಜ್ಯಗಳು ಅಧಿಕಾರ ನಡೆಸಬೇಕು ಅಂತ ಸಂವಿಧಾನ ಹೇಳುತ್ತೆ. ಸಂವಿಧಾನ ನಿಮ್ಗೆ ಇಷ್ಟ ಬಂದ ಹಾಗೆ ನೀವು ಪ್ರತ್ಯೇಕ ರಾಷ್ಟ್ರದ ಹಾಗೆ ರಾಜ್ಯಗಳು ನಡ್ಕೊಳ್ಳುವ ಹಾಗಿಲ್ಲ. ಇವತ್ತೇನು ಪಶ್ಚಿಮ ಬಂಗಾಳದವ್ರು ಹೇಳ್ತಾರಲ್ಲ, ಏನಂತ, ಭಾರತ ಸರ್ಕಾರದ ಜೊತೆ ನಮ್ಮ ಒಡನಾಟ ಸರಿಯಾಗಿರ್ಬೇಕು ಅಂದ್ರೆ ಕೇಂದ್ರ ಸರ್ಕಾರ ಹೀಗಿರ್ಬೇಕು ಅಂತಾರಲ್ಲ. ಭಾರತ ಸರ್ಕಾರ ಬೇರೆ, ಪಶ್ಚಿಮ ಬಂಗಾಳ ಬೇರೆ ಬೇರೆ ಅಲ್ಲ ಅಂತ ಅಲ್ಲ. ಭಾರತ ಸರ್ಕಾರದ ಅಧೀನದಲ್ಲಿರುವಂಥ ಒಂದು ರಾಜ್ಯ ಇದು. ನಮ್ಮ ಆಡಳಿತಕ್ಕೆ ಅನುಕೂಲಕರವಾಗಿ ರಾಜ್ಯಗಳನ್ನು ವಿಂಗಡಿಸಲಾಗಿದೆ, ಭಾಷಾವಾರು ಪ್ರಾಂತ್ಯಗಳನ್ನಾಗಿ ಮಾಡಲಾಗಿದೆ. ಹಾಗಂತ ನಮ್ಮ ಸ್ವಾಯತ್ತತೆ ಅಂತ ಹೇಳಿ ಇಷ್ಟ ಬಂದ ಹಾಗೆ ಮಾಡೋದಿಲ್ಲ. ಇನ್ನೊಂದು, ಕರ್ನಾಟಕದಲ್ಲಿ ಬರ್ತಾರೆ, ಇಲ್ಲಿ ಮೀಸಲಾತಿಯನ್ನು ಸಂವಿಧಾನಬದ್ಧವಾಗಿ ಕೊಡಬೇಕು ಅಂತ ವ್ಯವಸ್ಥೆ ಇರೋದು ಈ ದೇಶದಲ್ಲಿ. ಇದ್ದಕ್ಕಿದ್ದ ಹಾಗೆ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಟ್ಬಿಡುತ್ತೆ, 4% ಮೀಸಲಾತಿ ಅಂತೇಳಿ ಸರ್ಕಾರಿ ಗುತ್ತಿಗೆಯಲ್ಲಿ ಕೊಟ್ಬಿಡ್ತದೆ, 2 ಕೋಟಿ ಒಳಗಡೆದ್ದು. ಇದು ಕೂಡ ರಾಜ್ಯಪಾಲರ ಅಂಗಳಕ್ಕೆ ಹೋಗುತ್ತೆ. ಇನ್ನು ಕುಲಪತಿಗಳ ನೇಮಕಾತಿ ಇರುತ್ತೆ. ಕುಲಪತಿಗಳ ನೇಮಕಾತಿಯನ್ನು ಮಾಡೋದು ಆಯಾ ರಾಜ್ಯಪಾಲರು. ಸರ್ಕಾರ ಹೇಳುತ್ತೆ, ಇಲ್ಲ ರಾಜ್ಯಪಾಲರ ಅಗತ್ಯ ಇಲ್ಲ, ನಾವು ಮುಖ್ಯಮಂತ್ರಿಗಳು ಮಂತ್ರಿಗಳು ನಾವೇ ರಾಜ್ಯಪಾಲರ ಕುಲಪತಿಗಳು ಯಾರು ಆಗ್ಬೇಕು ಅಂತ ತೀರ್ಮಾನ ಮಾಡ್ತೀವಿ ಅಂತ ಅವ್ರು ಹೇಳ್ತಾರೆ. ಆಯ್ತಾ? ಇನ್ನ ರಿಸರ್ವೇಶನ್ 50% ಒಳಗಡೆ ಯಾವುದೇ ರಿಸರ್ವೇಶನ್ ಮಾಡಬೇಕು ಅಂತ ಸ್ವತಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. 58% ಮಾಡ್ತೇನೆ, 60% ಮಾಡ್ತೇನೆ ಅಂತ ತಮಿಳುನಾಡು ಹೇಳುತ್ತೆ. ಹೀಗೆ ಇಷ್ಟ ಬಂದ ಹಾಗೆ ಇಷ್ಟ ಬಂದ ರೀತಿಯಲ್ಲಿ ಇವರು ತೆಗೆದುಕೊಳ್ಳುವಂತಹ ಗೊತ್ತುವಳಿ ಏನಿದಾವೆ, ಯಾವ್ಯಾವ ನಿರ್ಣಯಗಳಿದಾವೆ, ಈ ನಿರ್ಣಯಗಳನ್ನ ಅಂಗೀಕರಿಸಿ ಅಂತ ಅವ್ರು ಹೇಳ್ತಾರೆ. ಅಂಗೀಕರಿಸಿಲ್ಲ ಅಂದ್ರೆ ತಿರಸ್ಕರಿಸಿ ಅಂತಾರೆ. ತಿರಸ್ಕರಿಸಿದ ಮೇಲೆ ಮತ್ತೆ ಫೈಲ್ ವಾಪಸ್ ಕಳಿಸ್ತಾರೆ. ವಾಪಸ್ ಕಳಿಸಿದ ಮೇಲೆ ಇದು ಕಾರಣ ಕೊಟ್ಟರೆ ಇದನ್ನು ಮಾಡ್ಲಿಕ್ಕೆ ಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಇದಕ್ಕೆ ಸಂಘರ್ಷ ಅಂತ ಹೇಳ್ತವೆ ಸರ್ಕಾರಗಳು. ಏನಾಗಿದೆ ಭಾರತ ದೇಶದಲ್ಲಿ, ಯಾವತ್ತೂ ಯಾವ ರಾಜ್ಯಗಳು ಕೂಡ ಕೇಂದ್ರ ಜೊತೆ ಸಂಘರ್ಷ ಮಾಡಿಕೊಂಡು ರಾಜಕಾರಣ ಮಾಡ್ತಿರ್ಲಿಲ್ಲ. ಇತ್ತೀಚಿನ ವರ್ಷದಲ್ಲಿ ಪ್ರಾದೇಶಿಕ ಪಕ್ಷಗಳ ಬಲಾಢ್ಯತೆಯಿಂದಾಗಿ, ಧನಾಢ್ಯತೆಯಿಂದಾಗಿ ಕೇಂದ್ರದ ವಿರುದ್ಧ ಸೆಡ್ಡು ಹೊಡೆಯುವಂಥ ಒಂದು ಪ್ರವೃತ್ತಿ ಶುರುವಾಗಿದೆ. ಅದು ಶುರು ಮಾಡಿದ್ದು ತಮಿಳುನಾಡಿನಲ್ಲಿ ಶುರುವಾಗಿದ್ದು. ಮುಂಚೆ ಜಮ್ಮು ಕಾಶ್ಮೀರದಲ್ಲೂ ಅದೇ ಇತ್ತು. ಅದಾದ್ಮೇಲೆ ತಮಿಳುನಾಡಿನಲ್ಲಿ ಶುರುವಾಯಿತು. ತಮಿಳುನಾಡು, ಕೇರಳ, ಪಶ್ಚಿಮ ಬಂಗಾಳ, ಈ ಎಲ್ಲ ರಾಜ್ಯಗಳು, ಆಂಧ್ರ ಪ್ರದೇಶ, ಅವತ್ತಿನ ಆಂಧ್ರ ಪ್ರದೇಶ ಎಲ್ಲವೂ ಸೇರಿ ಸ್ವತಃ ಪ್ರಧಾನಮಂತ್ರಿ ಆ ರಾಜ್ಯಕ್ಕೆ ಹೋದ ಸಂದರ್ಭದಲ್ಲಿ ಅವರನ್ನು ಭೇಟಿಯಾಗುವಂಥ ಕನಿಷ್ಠ ಸೌಜನ್ಯ, ಶಿಷ್ಟಾಚಾರವನ್ನ ಕೂಡ ಮುಂದುವರಿಸಿಕೊಂಡು ಹೋಗಲಿಲ್ಲ. ಯಾ ಪ್ರಧಾನಮಂತ್ರಿ ಇದ್ರೆ ನಿನಗೆ ನೀನು ಇರ್ತೀಯ ಅನ್ನೋ ರೀತಿಯಲ್ಲಿ ಅಹಂಕಾರವನ್ನ, ಉಡಾಫೆಯನ್ನ ಪ್ರದರ್ಶಿಸ್ಲಿಕ್ಕೆ ಶುರು ಮಾಡಿದರು. ಜೊತೆಗೆ ನಮ್ಮ ರಾಜ್ಯದ ಹಿತಾಸಕ್ತಿ ಅಂತ ಹೇಳ್ತಾ ಹೇಳ್ತಾ ಕೇಂದ್ರ ಸರ್ಕಾರದ ಯೋಜನೆಯನ್ನು ಜಾರಿ ಮಾಡುವಂತ ಪ್ರವೃತ್ತಿಯನ್ನು ಕೂಡ ನಿಲ್ಲಿಸ್ಲಿಕ್ಕೆ ಶುರು ಮಾಡಿದ್ರು. ಉದಾಹರಣೆ ಅರವಿಂದ್ ಕೇಜ್ರಿವಾಲ್ ಮಾಡಿದಂಥ ಕೆಲಸ. ಕೇಂದ್ರಕ್ಕೂ ಮತ್ತು ರಾಜ್ಯಕ್ಕೂ ಅತಿ ಹೆಚ್ಚು ಎಲ್ಲಿಯಾದರೂ ಸಂಘರ್ಷ ಆಗಿದ್ರೆ ಅದು ದಿಲ್ಲಿಯಲ್ಲಿ. ಅದು ರಾಜ್ಯ ಅಲ್ಲ, ಅದು ಕೇಂದ್ರ ಶಾಸಿತ ಪ್ರದೇಶ, ಅದು ಬೇರೆ ವಿಚಾರ. ಅರೆ ರಾಜ್ಯದ ಸ್ಥಾನಮಾನ ಇರೋದು. ಅತಿ ಹೆಚ್ಚು ಸಂಘರ್ಷ ಅಲ್ಲಿ ಆಗಿರೋದು.
ಅವ್ರು ಹೇಳ್ತಾರೆ, ನಾ ಆಯುಷ್ಮಾನ್ ಸ್ಕೀಮನ್ನು ಜಾರಿ ಮಾಡೋದಿಲ್ಲ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ ಈ ದೇಶದ ಬಡವರಿಗೆ ಒಂದು ಸ್ಕೀಮನ್ನ ಅನೌನ್ಸ್ ಮಾಡಿದರೆ ಅದರ ಫಲಾನುಭವಿಗಳು ದಿಲ್ಲಿಯಲ್ಲಿರೋರು ಫಲಾನುಭವನ ಆಗಲ್ಲ. ಯಾಕೆ ಅಂದ್ರೆ ಅಲ್ಲಿ ಮುಖ್ಯಮಂತ್ರಿ ಕೇಂದ್ರದ ಜೊತೆ ಅವ್ರಿಗೆ ಆಗ ಬರಲ್ಲ, ಸಂಘರ್ಷ ಇರುತ್ತೆ. ಇದರ ನಷ್ಟ ಆಗೋದು ಯಾರಿಗೆ? ಜನರಿಗೆ, ಬಡಪಾಯಿ ಜನರಿಗೆ. ಈಗ ಉಪಕುಲಪತಿಗಳ ನೇಮಕಾತಿ, ಕುಲಪತಿಗಳ ನೇಮಕಾತಿಯನ್ನು ಮಾಡಬೇಕಾದ್ರೆ ರಾಜ್ಯಪಾಲರು, ರಾಷ್ಟ್ರಪತಿಗಳು ಮಾಡಬೇಕು, ಅವರ ಪ್ರತಿನಿಧಿಯಾಗಿ ರಾಜ್ಯಪಾಲರು. ನಾನೇ ಮಾಡ್ತೀನಂತ MK Stalin ಅಂತಾರೆ. ತನಗೆ ಬೇಕಾದಂಥ ಒಬ್ಬ DMKನ ಒಬ್ಬ ಚಮಚಾನ ಕರ್ಕೊಂಬಂದು ಕುಲಪತಿ ಮಾಡಿಬಿಡ್ತಾರೆ. ಹೆಂಗಿರುತ್ತೆ ಸ್ವಾಮಿ ಅವಾಗ? ನೀಟ್ ಎಕ್ಸಾಮು, ಇವರೆಲ್ಲರಿಗೂ ತಮಿಳುನಾಡಿನಲ್ಲಿರುವಂಥ ಎಲ್ಲ ರಾಜಕಾರಣಿಗಳಿಗೂ ಒಂದೊಂದು ಮೆಡಿಕಲ್ ಕಾಲೇಜುಗಳಿದಾವೆ ತುಂಬಾರು ಜನರಿಗೆ. ಇವರಿಗೆ ನೀಟ್ ಪರೀಕ್ಷಾ ಪದ್ಧತಿಯಿಂದಾಗಿ ಏನಾಗಿದೆ, ಇವರು ದುಡ್ಡನ್ನು ದೋಚಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲದೆ ಹೋದರೆ ಇವರು ಡೊನೇಷನ್ ಹಾವಳಿ ಮಾಡಿ ಎಲ್ಲ ಸೀಟ್ಗಳನ್ನ ಮಾರಾಟ ಮಾಡಿಬಿಡ್ತಾರೆ. ನೀಟ್ನಲ್ಲಿ ಹಾಗಲ್ಲ, ಅಲ್ಲೊಂದು ಶಿಷ್ಟಾಚಾರ ಇದೆ, ಅದರ ಪ್ರಕಾರ ಪ್ರವೇಶ ಪರೀಕ್ಷೆ ಮಾಡ್ತೀರಿ, ಫಲಿತಾಂಶ ಬರುತ್ತೆ, ಇದರಲ್ಲಿ ಇಷ್ಟು ಮ್ಯಾನೇಜ್ಮೆಂಟ್ ಸೀಟ್ಗಳಿರ್ತವೆ, ಇಷ್ಟು ಪೇಮೆಂಟ್ ಸೀಟ್ಗಳಿರ್ತವೆ, ಇಷ್ಟು ಯಾರ್ಯಾರು ಬುದ್ಧಿವಂತರಿದ್ದಾರೋ ಅಂಥವರಿಗೆ ಉಚಿತವಾಗಿ ಒಂದಿಷ್ಟು ಸೀಟ್ಗಳು ಕಡಿಮೆ ಶುಲ್ಕದಲ್ಲಿ ಕೊಡುವಂಥ ಸೀಟ್ ಇರ್ತವೆ. ನೀಟನ್ನೇ ರದ್ದು ಮಾಡಿಬಿಟ್ರೆ ಇಷ್ಟು ಸೀಟ್ಗಳನ್ನ ಮಾರಾಟ ಮಾಡಿ ಜನರಿಗೆ ಅನ್ಯಾಯ ಮಾಡ್ಬೋದಲ್ವಾ? ಅಂಥದ್ದೊಂದು ಬಿಲ್ಲು ಬರುತ್ತೆ RN Ravi ಹತ್ರ, ರಾಜ್ಯಪಾಲರ ಬಳಿ. ಆತ ಅದನ್ನು ಪಾಸ್ ಮಾಡಬೇಕಾ? ಈಗ ಮೆರಿಟ್ನ ಆಧಾರದಲ್ಲಿ ಈ ಮಾತನ್ನು ಸುಪ್ರೀಂ ಕೋರ್ಟ್ನ ಹೇಳಿಲ್ಲ, JusticeJBPardiwala ಅವರು ಹೇಳಿಲ್ಲ.
ಮಹದೇವನ್.
ಅವರು ಹೇಳ್ತಾರೆ ತಡ ಆಗಿದೆ, ವಿಳಂಬ ಆಗಬಾರದು, ಪಾಸ್ ಆಗಬೇಕು. ತಡ ಆಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಮೆರಿಟೇ ಇರಲಾರ್ದಂಥ ಒಂದು ಕೇಸನ್ನ ವಿಲೇವಾರಿ ಮಾಡ್ಲಿಕ್ಕೆ ಅದು ಹೆಂಗೆ ಸಾಧ್ಯ ಆಗತ್ತೆ? ಇನ್ನೊಂದು ಹೇಳ್ತಾರೆ ಏನಂತ, ಒಂದು ವೇಳೆ ರಾಷ್ಟ್ರಪತಿಗಳು ಅಂಗೀಕರಿಸದೆ ಹೋದರೆ, ಅಂಕಿತ ಹಾಕಿ ಕೊಡದೆ ಹೋದರೆ 3 ತಿಂಗಳಾದ್ಮೇಲೆ ನೀವು ಕೋರ್ಟಿಗೆ ಬರಬಹುದು, ನ್ಯಾಯಾಲಯದ ಮೊರೆ ಹೋಗಬಹುದು ಅಂತ ಹೇಳ್ತಾರೆ. ಹಾಗಾದ್ರೆ ರಾಷ್ಟ್ರಪತಿಯವರ ಸ್ಥಾನಮಾನ ಏನು? ರಾಷ್ಟ್ರಪತಿಯವರಿಗೆ ಬೆಲೆನೇ ಇಲ್ವಾ ಈ ದೇಶದಲ್ಲಿ? ಯಾವ ರಾಷ್ಟ್ರಪತಿಯನ್ನ ಒಬ್ಬ ವಿದೇಶಿ ಗಣ್ಯ ಬಂದಾಗಲೂ ಕೂಡ ಪ್ರಧಾನಮಂತ್ರಿಗಿಂತ ಹೆಚ್ಚಾಗಿ ರಾಷ್ಟ್ರಪತಿಯವರಿಗೆ ಘನತೆಯಿಂದ ಅವ್ರನ್ನ ಸ್ವೀಕರಿಸುವ, ಅವರಿಗೆ ಔತಣಕೂಟ ಕೊಡುವಂಥ ಸಂಪೂರ್ಣ ಮನೆ ಯಜಮಾನನ ರೀತಿಯ ಸ್ಥಾನಮಾನ ಕೊಟ್ಟಿದ್ದೇವೆ. ಸ್ವತಃ ಪ್ರಧಾನಮಂತ್ರಿ ಯಾವುದೇ ವಿಷಯದ ಕುರಿತು ಚರ್ಚೆ ಮಾಡ್ಬೇಕಂದ್ರೆ ರಾಷ್ಟ್ರಪತಿ ಅವರ ಬಳಿ ಹೋಗ್ತಾರೆ, ರಾಷ್ಟ್ರಪತಿ ಪ್ರಧಾನಮಂತ್ರಿ ಬಳಿ ಹೋಗೋದಿಲ್ಲ. ಅಂಥ ಸ್ಥಾನದ ಗೌರವವನ್ನೇ ಈಗ ನೀವು ಮಣ್ಣು ಪಾಲು ಮಾಡೋದಾದರೆ, ಅದಕ್ಕೆ ಚ್ಯುತಿ ತರೋದಾದರೆ ಯಾವ ವ್ಯವಸ್ಥೆ ನಮ್ಮದು? ಇದ್ರ ಕುರಿತಾಗಿ ಸಾಂವಿಧಾನಿಕ ಬಿಕ್ಕಟ್ಟು ಉಂಟಾಗೋದಿಲ್ವಾ? ಈ ರಾಜ್ಯದ ಜನಪ್ರತಿನಿಧಿಗಳು ಅಂತ ಹೇಳಿದವರೆಲ್ಲ ಇಷ್ಟ ಬಂದ ಹಾಗೆ, ತಮಗಿಷ್ಟ ಬಂದ ಹಾಗೆ ನಿರ್ಣಯವನ್ನು ಕೈಗೊಳ್ಳೋದು, CBI ನಮ್ಮ ರಾಜ್ಯಕ್ಕೆ ಬರಬಾರ್ದು ಅಂತ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಹೇಳ್ತಾರೆ. ನಮ್ಮ ರಾಜ್ಯದಲ್ಲಿ ಬರ್ಬೇಕಾದ್ರೆ ಪರ್ಮಿಷನ್ ತಗೋ. ಅಲ್ಲ ರೀ, ಒಂದು ತನಿಖಾ ಸಂಸ್ಥೆ ಮುಂಚೆ ಅನುಮತಿಯನ್ನು ತಗೊಂಡು ಪೊಲೀಸರಿಗೆ ಹೇಳಿ ಎಲ್ಲ ಮಾಡಿ ಬಂದರೆ ಕಳ್ಳ ಓಡಿ ಹೋಗೋದಿಲ್ವಾ? ಅಥವಾ ದಾಖಲಾತಿಗಳನ್ನು ಮರೆಮಾಚೋದಿಲ್ವಾ?
ಬರೋ ಹಾಗಿಲ್ಲ ಅಂತ ಹೇಳ್ತಾರೆ. ಹಾಗೆ ಅದನ್ನೇ ಉಳಿದ ರಾಜ್ಯಗಳು ಅದನ್ನೇ ಫಾಲೋ ಮಾಡಿಕೊಂಡು ಉಳಿದ ರಾಜ್ಯಗಳು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತವೆ. ಅಂದರೆ ಈ ದೇಶದಲ್ಲಿ ಕೇಂದ್ರ ಅಂತ ಒಂದು ವ್ಯವಸ್ಥೆ ಇರಬೇಕು, ಅದರ ಅಧೀನದಲ್ಲಿ ನಾವೆಲ್ಲ ಒಟ್ಟಿಗೆ ಸೌಹಾರ್ದತೆಯಿಂದ ದೇಶವನ್ನು ನಡ್ಸ್ಕೊಂಡು ಹೋಗ್ಬೇಕು. ರಾಜ್ಯವಾಗಿಯೂ ಕೂಡ ನಮಗೆ ದೇಶದ ಜವಾಬ್ದಾರಿ ಇದೆ ಅಂತ ಸಾರ್ವಭೌಮತೆಯ ಬಗ್ಗೆ ಆಲೋಚನೆಯನ್ನೇ ಮಾಡಲಾರದೆ ಸಮಷ್ಟಿ ಪ್ರಜ್ಞೆಯನ್ನು ತೋರಿಸದೆ ಹೋದರೆ ಅಂಥ ರಾಜ್ಯಗಳ ಸರ್ಕಾರವನ್ನೇ ವಜಾ ಮಾಡಬೇಕು ರಾಷ್ಟ್ರಪತಿಗಳು. ಅಂಥದ್ರಲ್ಲಿ ರಾಜ್ಯಗಳಿಗೆ ಪರಮಾಧಿಕಾರ ಕೊಟ್ಟು ರಾಷ್ಟ್ರಪತಿಗಳ ಘನತೆಗೆ ಚ್ಯುತಿತ್ತಂದ್ರೆ ಅದು ಯಾವ ರೀತಿ ವ್ಯವಸ್ಥೆ ನನಗೆ ಅರ್ಥ ಆಗ್ತಾ ಇಲ್ಲ. ತಮಗೆ ಅನ್ನಿಷ್ಟು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.